ಯಾಕೆ ಏನ್ರ ಮಾಡಿಟ್ ಬಿಡು.
ನಾನು ಹೆಂಡತಿ ಜೋಡಿ ಸರ್ಸಾಡ ಮುಂದಾಗ ಎಲ್ಲಿ ಹೋಯ್ತಿ ಅಂಜಿಕ್ ನಿನಗ?
ರೀ ಇರ್ಲಿ ಬಿಡ್ರಿ, ಜೀವಕ್ಕೆ ಏನ್ ಹೆಚ್ಚು ಕಡಿಮೆ ಆಗಿತ್ತು. ಯಪ್ಪ, ನಿನ್ನ ಕೈ ಮುಗಿತೀನಿ, ನನ್ ಗಂಡಗೆ ಏನು ಮಾಡಕ್ ಹೋಗ್ಬೇಡ, ಬಿಟ್ಬಿಡ ಅವನ, ಬಿಟ್ಬಿಡ ಅವನ.
ರೇ ಗಂಗಾ, ಏನ ಮನಿ ಹೊಲದಾಗ ಸೌಡಿಲ್ಲ ಹಂಗ ದುಡಿಯಾಕತ್ತಿಲ್ಲ, ಹೊಲಕ್ ಬರ್ದಲ್ಲ ಹೆಂಗ? ವಾರ ಒಪ್ಪತ್ತಾತ ಮತ್ತೇನಿಲ್ಲ ಕಡಿ.
ಸಾಕಪ್ಪ ನಿನ್ ಸವಾಸ, ನೀ ನಂಬ್ಕೊಂಡ್ ಕೂತ್ರ ನನ್ ಜೀವನಾನ ಹಾಳಾಕೈತಿ.
ಏನ್ ಹಿಂಗ್ ಹೋಗದ್ ಮಾತಾಡಕತಿ? ಆಕೆ ನಮ್ ಸೊಸಿ ಬಂದಾಳ, ಆಕಿನ ಮಾತಿಗೆ ಏನಾರ ತಪ್ಪು ತಿಳ್ಕೊಂಡೇನ?
ಕಣ್ಣಾರೆ ಕಂಡ್ಬೇಕನು ತಪ್ಪ ತಿಳ್ಕೊಂಡೈತಂತ ಕೇಳ್ತಿಯಲ್ಲ.
ಏ ಹುಚ್ಚ ಹುಡುಗಿ ಏನ ಮನ್ಸಿಗೆ ಚಂದ ಮಾತಾಡತೈತಿ, ಅದನ್ನ ನೀ ಹಿಂಗ್ ತಿಳ್ಕೊಂಡ್ ದೂರ ಆದ್ರ ನಾನು ನಿನ್ನ ಸಂಬಂಧ ಬಿಟ್ಟಿತ್ತೇನ? ವಾರ ಒಪ್ಪತ್ತಾತ, ನನ್ನ ಮಾರಿ ನೀ ನೋಡಿಲ್ಲ, ನಿನ್ನ ಮಾರಿ ನಾ ನೋಡಿಲ್ಲ. ಇದು ಎಲ್ಲಿಗೇನ
ಈಗ ಅವಂಗ ನಿನ್ ಮ್ಯಾಲ ಸಿಟ್ಟ ಆರೈತಿ, ಈಗ ಹೆಂಗ್ ಬಂದೆಲ್ಲ ಹಂಗ ಹೋಗ್ಬಿಡು.
ಬಾಳ ದಿನ ನಾ ಮಾರಿ ನೋಡಕ್ ಬಂದೀನಿ, ಏನಾರ ಕೂನ್ ಹಿಡಿದು ಅಪೂಪ್ರ ಮಾಡ್ತಾಳಂದ್ರ ಹಿಂಗ್ಯಾಕದ ಸಿಟಕ್ ಸಿಟಾಗ? ಗಂಗೆ, ನನಗ ನೀನು ಬಿಟ್ಟಿದ್ದೈತೇನ?
ನಿನಗೇನ ಎಲ್ಲ ಹುಡುಗಾಟಿನ, ಇಲ್ಲಿ ನಮಗ್ ಕೆಟ್ಟ ಅನಸ್ತೈತಿ.
ಹಂಗ ಅನ್ಸೋದಾಳ. ಬಾ ಬಾ, ನನಗ ನಿನಗೆ ಬಿಡ್ಲಾರ್ದೈತೇನೆ, ಬಾ. ಬರಲಿಲ್ಲ ಮನಿತಕ.
ಈ ಕೈ ಬಿಡ,
ಹಿಂಗ್ಯಾಕ್ ಮಾಡತ್ತೆ ಗಂಗಿ?
ನೀ ಮುಟ್ಟಿದ್ರ ನನ್ ಚೋ ಕಡ್ದಂಗ ಆಗ್ತೈತಿ.
ಅಲ್ಲಲೇ ವಾರದಾಗ ಇಟ್ಟು ಫರಕ್ ಆಕತ್ ನಾ ಅನ್ಕೊಂಡಿದ್ದಿಲ್ಲಲ್ಲ. ಇನ್ನೇನ್ ಬರ್ಬೇಕಾ ಬರ್ಬಾರ್ದ ಮನಿ ಕಡೆ?
ನೀ ಬರ್ಲಾದನ ಚಲೋ ಅನಸ್ತೈತಿ.
ನಿನ್ ಗಂಡ ಅಟ್ ತಿಲ್ ತುಂಬಾಕತ್ತೆ ನಿನಗ. ಬಾರಿಕಲ್ಲ ನಾನು ಕೂಡಿ ಬಂದೀವಿ, ಹಿಂಗ್ ಮಾತಾಡಿದ್ರ ಸರನ್ಸಲ ಹೇಳ್ತೀನಿ ಈಗ.
ಬಾಯ್ ಮಾಡಕ್ ಹೋಗ್ಬೇಡ, ಈಗ ನೀ ಹೋಗ.
ಇಷ್ಟ ಹಾಯ್ ಹೋಯ್ ಮಾಡಾಕತ್ತಿ ಅಂದ್ ಬಳಕ ಹೊತ್ತು ಬಂದಾಗ ಮಾತಾಡ್ತೀನಿ. ಮನಿ ತಕ ಬಂದ್ರ ಕಿಮ್ಮತ್ ಕೊಡಲ್ಲಲ್ಲ, ಬಿದ್ದ ಸಾಯಿಗೆ.
ಏ ಗಂಗಿ, ಬಾಯ್ಲಿ.
ಯಾಕ್ರಿ?
ಅಲ್ಲೇ ನೋಡ್ತಿ, ಬಂದವ ಹೋಗ್ಯಾನವ, ಇಲ್ಯಾಕ ಬಂದಿದ್ನವ?
ಎದಕ್ ಬರ್ತಾನ ಅದಕ್ಕ ಬಂದಿದ್ದ, ಮತ್ ಬೈದ್ ಕಳ್ಸಿನಿ.
ಬಾಳ ನಡ್ದದ ಇಬ್ಬರದು. ಇಬ್ರು ಒಬ್ಬೊಬ್ರ ಜೀವನ ನನ್ನ ಕೈಲಿ ಹೋತದ ನೋಡ, ವಿಚಾರ ಮಾಡ್ರಿ.
ಬೈದ್ ಕಳ್ಸಿನ ತಂದ್ ಹೇಳ್ತೀನಿ, ಮತ್ ನೀ ನನ್ ಮೇಲೆ ಬರ್ತಿಲ್ಲ.
ಅವ್ ಕಟ್ಕೊಂಡ್ ಹೆಂತಿದ್ರು ನಾನು ಹೆಂಡತಿಯಿಂದ ಸುತ್ತಲ್ಲ, ಅವನ್ ಚರ್ಮ ಸುಲಿಬೇಕ.
ಬೈದ್ ಕಳ್ಸಿನ್ ಬಾ, ಮತ್ತೆ ಜಗಳಕ್ ಹೋಗ್ತಿ.
ಒಬ್ಬಾಕಿನ ದಗದ ಮಾಡತ್ತಾಳ, ಆಳುಗಳು ಬಂದಿಲ್ಲ ಇವತ್ತ.
ಹರಗಡೆ ಬಂದಿದ್ದ ಆತಿಲ್ಲೇ ಮಾಡಿದ ಒಂದ್ ಹೊತ್ತಿನ ದಗದ್ ಹಾಕಿತ್ತೆ, ಬರೇ ಹಿಂಗ್ ಹರಡಕಂತ ಹೋಗ್ಬಿಡ್ತಿ.
ಒಬ್ಬೊಬ್ರಿಗೆ ಏನ್ ದಗದ ಆಕೈತಿ? ಯಾರ ಆಳ್ ಸಿಗ್ತಾರ ಕೇಳಾಕ್ ಹೋಯ್ದೆ, ಯಾರೂ ಖಾಲಿನೇ ಇಲ್ಲ. ಚಂದನ್ ಕೂಡ ಒಬ್ರಿಗೆ ಒಂದ್ ಮೂಮ್ ಹತ್ತದಿಲ್ಲ. ಇಡ್ ದೊಡ್ಡ ಪಡ ಕಸ ಏನ್ ತೆಗ್ದಾಕೈತಿ? ಯಾಕೆ ಯಾರು ಬಂದಿಲ್ಲ ಇವತ್ತ?
ಯಾರ್ ಬರ್ತಾರ? ಮನಿ ಹೊಲ್ದವಾಗಿ ನೀನೇ ಹಿಂಗ್ ಅಡ್ಡಾಡ್ಕೊಂತ ಹೊಂಟಿ, ಯಾಕ್ ಬರ್ತಾರ ಅವ್ರು?
ಕಮ್ಮಿ ಮಾಡಿ ಒದ್ರದು ರುಕ್ಕನೊಬ್ಬಕಿನ ಕರ್ಕೊಂಡ್ ಬರ್ಬೇಕಿಲ್ಲ. ಆಕಿನೂ ಕೈ ಕೈ ನೀರ್ ದಗದ ಮಾಡ್ತಿದ್ಲು. ಏನ್ ಮಾಡ್ತಾಳ ಅಲ್ಲಿ ಮನ್ಯಾಗ ಒಬ್ಬಾಕಿನ ಕೂತು?
ಆಕಿನ್ ಜೀವನ ನೆನ್ಸಾಕತ್ತಂದ್ರ ನೀನು ಹೋಗಿ ಆಕಿನ್ ಜೊತೆ ಮನ್ಯಾಗ ಕುಂದರು.
ಮಾತೊಂದ್ ಬಿಟ್ಟು ಮತ್ತೇನಿಲ್ಲ ನೋಡು. ಅಟ್ ನನಗೆ ಹಿಂಗ ತಿರುಗಿ ತಿರುಗಿ ತಿಡ್ಡು ಮಾತಾಡಕತ್ತಂದ್ರ ಆಕಿನ ಊರಿಗೆ ಕಳಿಸ್ಬಿಡು. ಸುಮ್ ನಾನು ತನ್ನಗರ ಇರ್ಬೋದು. ಆಕಿರ ಊರು ಹೋಗ್ತಾರಿಲ್ಲ, ನೀರ ನನ್ ಮ್ಯಾಗ ಉದ್ರೋದು ಬಿಡಾಕ್ತಾರಿಲ್ಲ. ಸಾಕಾಯ್ತು ನನಗರ.
ಯಾಕ ಆಕಿ ಮನಿ ಬಂದ್ ಕುಂದ್ರನ ನಿನ್ ಆಟ ಊರಾಗ ನಿಂತಂಗಾಗೈತನೆ?
ನೀನೇ ಮಾಡ್ಕೋ ದಗದ. ಅಲ್ಲಲ್ಲೇ ನಿನ್ ಜೋಡಿ ಕುಡಿದ ಒಂದು ಮೂಮ್ ದಾಂಡಿ ಹತ್ತುದಿಲ್ಲ, ಒಟ್ಟ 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 ಅನ್ಕೋತ. ನಾ ದನ ಕರುಗಳಿಗೆ ಮೇವ್ರ ಮಾಡ್ತೇನೆ, ನಾಳೆ ಹಿಡ್ಕೊಂಡು ಆಳುಗಳು ಬರ್ತಾರ, ಅವ್ರ ಜೊತೆ ಕಸ ತೆಗ್ಯಾಕ ಬರ್ತೈತಿ. ಬ್ಯಾರೆ ತೆಗೆದು ಮಾಡಿದೆ ತೆಗದ್ರ ಅಕ್ಕ
ಹ್ಞೂ, ದನಗಳು ಮೇ ಮಾಡೋದ್ ಬಿಟ್ಟ ಆಕಿನ್ ಜೋಡಿ ಹೋಗ್ ಕುಂತಿ.
ಒದ್ರದ್ ಬಿಟ್ಟು ಬ್ಯಾರೆ ಎಲ್ಲ ಅಕ್ಕ ತಂಗಿ ದಗದನ ಇಲ್ಲ.
ಹೋದಿರ್ತೀನಿ ಮತ್ತ ಚಿಲಕ ಹಾಕೊಂಡ್ ಜಿಗ್ದಾಡಕತ್ತ. ನನ್ ಜೋಡಿ ಒಂದ್ ಕಸ ತೆಗೆದ್ ಆಗಂಗಿಲ್ಲ ಅಂತ ಅವಂಗ.
ಅಕ್ಕ ಸ್ವಲ್ಪ ಹೊರಗ್ ಬಾ.
ಏನ್ ಗಂಗಾ,
ಅಕ್ಕ ನಿಮ್ ಮನ್ಯಾನವ್ರು ಸ್ವಲ್ಪ ಹೇಳ್ತಿಲ್ಲ, ನಾ ಎಲ್ಲಾ ಬಿಟ್ಕೋತೀನಿ ಅಂದ್ರು ಮತ್ ಮನಿ ಕಡೆ ಬರತ್ತಾರ.
ಯಾಕ ಅವನ ಹೆಸರು ಹಾಳ್ ಮಾಡಾಕತ್ತಿ? ನಿಂದು ತಪ್ಪೈತಿ, ಅವಂದು ತಪ್ಪೈತಿ, ಆಗುದು ಆಗೈತಿ, ಹೋಗುದು ಹೋಗೈತಿ.
ಅಕ್ಕ ಮನಿ ತಕ ಬಂದಿದ್ದ, ನನ್ ಗಂಡ ನೋಡಿ ಸಿಟ್ಟಿಗೇರಾನ, ಮುಂದಿನ ದಿನ ವಿಚಾರ ಮಾಡುವ.
ನಿನಗ ಎಂದ ಹೇಳಿನಿ ಇದೆಲ್ಲ ಚಂದ ಕಾಣಂಗಿಲ್ಲ, ಬಿಟ್ ಬಿಡ್ರಿ ಅಂತ ಹೇಳಿ. ಆತ ನೀವೆಲ್ಲ ಕೇಳ್ತೀರಿ. ಅಷ್ಟಕ್ಕೂ ಮನಿತನ ಬರೋಷ್ಟು ನೀ ಯಾಕೆ ಸಲಿಗೆ ಕೊಟ್ಟೆ ಅವಂಗ?
ನಾ ಮನ್ಯಾಗಿದ್ರ ಮನಿ ತಕ ಹುಡ್ಕ್ಯಾಡ್ಕೊಂಡ್ ಬರ್ತಾನ, ಬಾಯಿ ಮಾಡೋದಿರ್ತೈತೇನ?
ನನಗಂತೂ ಅವಂಗ್ ಬೈದ್ ಬೈದ್ ಸಾಕ ಹೋಗೈತಿ. ನೀನರ ಬರಬ್ಬರ್ ಇರು, ಅವಂದೇನ್ ನೋಡುನು.
ನಾ ಮನ್ಯಾನವ್ರು ಸಿಟ್ಟಿಗೇರಾರ, ಸ್ವಲ್ಪ ಅವ್ರಿಗೆ ಭೇಟಿಯಾಗಿ ಏನಾರ ಮಾತಾಡಿ ಸಮಾಧಾನ ಮಾಡ.
ಮಾಡ್ಬೇಕು ಅವನಿಗೆ.
ಏ ಸಿದ್ದು, ಏನು ಒಬ್ಬನ ಗುಣಗುಣ ಮಾತಾಡ್ಕೊತ ಹೊಂಟಿಲ್ಲ, ಏನಾಗೈತಿ?
ಏನ್ ಮಾಡ್ಲಿ ಅಣ್ಣ, ಅವನ ಸಂಬಂಧ ಸಾಕ್ ಸಾಕಾಗ್ಯದ. ಒಂದ್ ದಿನ ಚಂದ, ಯಾರ್ ದಿನ ಚಂದ, ಹಿಂಗ ಆದ್ರೆ ಹೆಂಗ?
ಯಾರ ಬಗ್ಗೆ ಮಾತಾಡಕತ್ತಿ? ಆ ಶಾರವಣ ಗಂಡನ ಬಗ್ಗೆ ಏನ? ಮತ್ತೇನ್ ಮಾಡಿದವ?
ನಿಮ್ಮಂತವ್ರ ಹೊಲಕ್ ದಗದಕ್ ಬಂದ್ರು ಸುಮ್ ಬಿಟ್ಟಿಲ್ಲ, ಈಗ ಮನಿತನ ಬಂದ್ ಹೊಂಟಾನ. ಕಣ್ಣಾರೆ ನೋಡಿ ಹೆಂಗ್ ಸುಮ್ಮಿರ್ಲಿ?
ಥೋ, ನಾವು ನಮಗೂ ಹೇಳಿ ಹೇಳಿ ಮಿಕ್ತಪ್ಪ, ಅವಂಗೂ ಬುದ್ಧಿಲ್ಲ, ನಿನ್ ಹೆಂಡತಿಗಂತೂ ತೀರಾ ಬುದ್ಧಿಲ್ಲ.
ಅಣ್ಣ, ಈಕಿಂದ ಏನ್ ತಪ್ಪಿಲ್ಲ, ಅವನ ಮನಿಗೆ ಹೋಗ್ಯಾನ ಈಗ.
ಸಿದ್ದು, ಅವನು ಇವ್ರು ಎಲ್ಲಿ ಜೀವಕ್ಕೆ ಏನಾರ ಮಾಡ್ಕೊಂಡಾರ ತಿನ್ನ.
ಮಿಕ್ಕೇದ್ ನನಗೂ 2 ದಿನ ಅಂತ ತಡ್ಕೊಂಡ್ ಸುಮ್ ಕುಂದಿರ್ಲಿ. ಒಂದ್ ದಿನ ಚಂದ, ಯಾರ್ ದಿನ ಚಂದ. ಈಗ ನನ್ನ ಮನಿಗೆ ಬರತ್ತ, ನನ್ನ ಮನಿ ಮರ್ಯಾದೆ ಏನ್ ಹಾಕಿಲ್ಲ ನಂದು. ಹಾ, ಈಗ ಅವಂದರ ಆಗ್ಬೇಕು ಇಲ್ಲ ನಂದರ ಆಗ್ಬೇಕು, ನೋಡೇ ಬಿಡ್ತೀನಿ ಒಂದ್ ಕೈ ಅವನ.
ಅಲ್ಲ, ಕೆಲಸದವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿ ನನ್ ಮುಂದೆ ಎಲ್ಲಿ ಹೋಗಿದ್ದಿ ನೀನು? ಮತ್ತ್ಯಾಕೆ ಮನೆಗೆ ಹೋಗಿದ್ದೀನಿ?
ಆಕಿಂತಕ್ ಹೋಗಿನಂತ ನಿಂಗ್ಯಾರು ಹೇಳಿದ್ರು? ಏನ್ರ ಮಾತಾಡ್ತಿಲ್ಲ. ಆಳುಗಳು ಹುಡ್ಕ್ಯಾಡಕ್ ಹೋಗಿನಿ, ಯಾರು ಖಾಲಿ ಇಲ್ಲ. ಮೊದ್ಲೇದವ್ರು ಯಾರು ನಮ್ ಹೊಲಕ್ ಬರಾಕ್ತಾ ಇರಲಿಲ್ಲ. ಸುಮ್ ಹುಳ ಹೋಗಿನಿ, ಹಿಂಗಾದ ಹಿಂಗ್ ಹೊಲಕ್ ಬಂದೀನಿ. ಏನಿನ
ನೀ ಯಾರನ್ನ ಹುಡ್ಕೊಂಡ್ ಹೋಗಿದ್ದಿಲ್ಲ, ಅಕ್ಕಿನ ಮನಿ ಮಠ ಬಂದ್ ಹೇಳೋಗ್ಯಾಳ.
ಎಷ್ಟ್ ದೊಡ್ಡದ್ ಮಾಡಕತ್ತಿ ಇದನ್ನ? ಒಂದ್ 4 ದಿನ ಖಾಲಿ ಇದ್ರ ಹೊಲಕ್ ದಗದಕ್ ಬಾರೋ ಅಂತ ಹೇಳಾಕ್ ಹೋಗಿನಿ. ಅದನ್ನ ಹಿಂಗ್ ತಿಳ್ಕೊಂಡ್ಬಿಡ್ದಾನ? ಆಕಿ ಇರೋ ಬುದ್ಧಿ ಬೇಡ, ಎದಕ್ ಹೋಗಿನಿ ಏನಂತೇಳಿ
ನಿಂದೇ ನನಗ್ ಗೊತ್ತಿಲ್ಲ ಅಂತ ಮಾಡ್ಯೇನೆ? ನೀ ಆಕಿನ ಮನೆಗೆ ಎದಕ್ ಹೋಗಿ ಏನು ಎಂತು ಎಲ್ಲಾ ಗೊತ್ತೈತ್ ನನಗ. ಆಕಿನ ಗಂಡ ನಿನ್ ಮ್ಯಾಗ ಕಣ್ಣಿಟ್ಟಾನ, ಶಾಲೆ ಅಡ್ಡಾಡ್ತಾ ಬಾ ನೋಡಿ ನಿನ್ ಹಿಡ್ತಾನ.
ಬರೀ ಒದ್ರದಾತ. ನಡಿ ಹೇಳ, ಊಟಕ್ಕೆ ಹಚ್ಕೊಡು ಹೇಳ, ಹೊತ್ತು ಹೊಲಕ್ ಹೋಗೋಣ ಹೇಳ. ಗಂಗೋ ಬಂದ್ ಮನಿ ತಕ ಹೇಳಿದ್ಲ, ಆಟ ಬಂದಲ್ಲ ಆಕಿ. ಏನ್ ಮೊದ್ಲೇ ತರ ಯಾರು ಉಳ್ಯಂಗ್ ಕಾಣಲ್ಲ ಹಂಗಾರ. ಹಾ ಕಾಬಿಶ್.
ಅಲ್ಲ, ನಿನಗೂ ಬುದ್ಧಿನೇ ಇಲ್ಲ, ಎಲ್ಲಾ ಬಿಟ್ಟಿನ ಬಿಟ್ಟಿನ ಅನ್ಕೋತ ಇದೇನ್ ಮಾಡಾಕತ್ತಿ? ಅಲ್ಲ, ಮನಿತನ ಕರ್ಸಕ್ ಏನ್ ಹರ್ಕತ್ತಾಗೈತಿ?
ತಾನ ತೋಟ ಹೊಡ್ಕಡ್ಕೊಂಡ್ ಬಂದಾನ, ಮತ್ತ ಕೈ ಹಿಡ್ ಜಗ್ಯಾಡನ. ಇದ್ದಿದ್ ಹೇಳ್ರ ಹಿಂಗ ಐತ್ ನೋಡು.
ಹಿಂಗ ಬಿಟ್ಟ ಅಂದ್ರ ನಾವು ದಿನಕ್ಕೊಂದ್ ಮನಿ ಬಾಗಲ ಬಡದ ಬಡಿತಾನ. ಅವ್ನ್ ಹೆಂಗಾರ ಮಾಡಿ ಸ್ವಲ್ಪ ಮೆತ್ತಗ್ ಮಾಡಿಸ್ಬೇಕ.
ನೀವೇನ್ರ ಮಾಡ್ರಪ್ಪ, ನನ್ ಗಂಡ ಕೂಡ ನಾ ಚಲೋ ಅದೇನಿ. ಅವ್ನ್ ಗದ್ದಲ್ದಾಗ ನನ್ನ ನಡ್ಬರ್ಕ್ ತೊಳಕ್ ಹೋಗ್ಬೇಡ್ರಿ.
ನೀನು ಚಲೋನದಿ ಬಿಡು, ಬೇಕಾದಾಗ ಕರ್ಸುದು, ಬೇಡದಾಗ ನನ್ನ ನಡ್ಬಾರ ಕೇಳಿಬೇಡ ಅನ್ನೋದು.
ಹಿಂದಿಂದ ಏನಾಗೈತಿ ಆಗೈತಿ. ಯಾವಾಗ ಅವ್ನ ಹೆಂಡತಿ ತಂಗಿಗಿ ಮೋಸ ಮಾಡ್ಯಾನಲ್ಲ ಅವತ್ತ ಹಿಡ್ಕೊಂಡ ಬ್ಯಾಡ ಆಗೈತಿ.
ಅವ್ರವ್ರ ಮನಿ ಸಂಸಾರ ಅವ್ರ ಏನ್ರ ಮಾಡ್ಕೋತ ಹಾಳಾಗ್ ಹೋಗಲಕ್ಕ. ಅಲ್ಲ, ನಿನ್ನ ಸಂಸಾರ ನಿನಗೆ ಅರು ಇಲ್ಲನ?
ಅವ್ರು ಇದ್ದಿದ್ಕಪ್ಪ ಬ್ಯಾರದವ್ರ ಹೊಲಕ್ಕ ದುಡ್ಯಾಕ್ ಹೋಲಾರ್ದ ನಾನು ನನ್ ಗಂಡ ನಮ್ ಹೊಲ್ದಾಗ ದುಡ್ಯಾಕತ್ತೀವಿ.
ಏನ್ ದುಡ್ದಂಗ ಆತ್ ನೀ? ಇಷ್ಟು ದಿನ ಮಂದಿ ಹೊಲಕ್ ಕರ್ಸ್ತಿದ್ದಿ, ಈಗ ನಿಮ್ಮ ಮನಿ ಹೊಲಕ್ಕ ಕರ್ಸಾಕತ್ತಿ.
ಎಲ್ಲಾದ್ರೊಳಗೂ ಅಡ್ಡ ಆಗ್ತಿಲ್ಲ, ಹೇಳಾಕ ಕೇಳಾಕ ನನ್ ಗಂಡ ಅದಾನ.
ಏನ್ ಮಾಡ್ತೇಪ್ಪ ಒಳಗ? ಬಾ, ಸ್ವಲ್ಪ ಮಾತಾಡ್ದೋದಿಲ್ಲಿ.
ಸಿದ್ದು, ಆ ಕಡೆ ಒಳಕ್ ಹೋಗ್ಯಾರಪ್ಪ ಅವರು. ಬಾ, ಏನ್ ಮಾತಾಡ್ಬೇಕು, ಬಾ ಮ್ಯಾಗ್ ಬಾ.
ನೋಡುವಾಕ, ಸ್ವಲ್ಪ ಚಂದ ಕಾಣುವಂಗ ಮಾಡತ್ ಹೇಳ. ಒಂದ್ ದಿನ ಚಲೋ, ಎರಡ್ ದಿನ ಚಲೋ. ಒಳಗದನ್ನ ಕರಿ.
ನಾನು ನಿನಗೆ ಏನ್ರ ಸುಳ್ಳು ಹೇಳ್ತೀನಿ? ಯಾಕ ಮತ್ತೇನ್ ಆತಿಗೆ?
ಏನ್ ಆಗ್ಯದ ಹೋಗ್ಯದ, ಮತ್ತ ಮನಿತನ ಹುಡ್ಕ್ಯಾಡ್ಕೋತ ಬರತಾನಂತ.
ಬರ್ಲಿ, ನಾನು ಮಾತಾಡ್ತೀನಿ, ನೀನ್ ಸಿಟ್ಟಿ ಬರಾಕ್ ಹೋಗ್ಬೇಡ.
ನೋಡುವಕ್ಕ, ಬಾಯಿ ಮಾತ್ಲಿ ಹೇಳೋದು ಮುಗ್ದದ, ಇನ್ನ ನಾವು ವಿಚಾರ ಮಾಡ್ಬೇಕಾತದ ನೋಡು.
ಏ ಸಿದ್ದು, ಯಾಕ್ ಬಿರುಸ್ ಮಾತಾಡ್ತಿ?
ನನ್ನ ಮನ್ಸಿಗೆ ಎಷ್ಟು ಕೆಟ್ಟಾಗ್ಯದ ಅಂತೇಳಿ ನನಗ್ ಗೊತ್ತವ.
ಏ ಮನುಷ್ಯ ಅದೇ ಮತ್ತೆ ಏನ್ರ ಅದೇ ಆ ಸಿದ್ದು ನಿಂತಿಗೆ ಯಾಕೆ ಆಡ್ಸಾಕತ್ತಿ?
ಪರಶುರಾಮ, ಆಕಿ ಏನ್ರ ನಿನ್ ಹೊಲಕ್ ಬಂದ ಏನ? ನಿನ್ ಹೊಲಕ್ ಬಂದಾಗ ಏನ್ರ ಕಡ್ಸಾಕತ್ತಿ ನೀನು? ಆಕಿ ನನಗ ಬಿಟ್ಟಿದ ಗೊತ್ತೈತಿ ನಿನಗ? ಎಲ್ಲಾದ್ರಾಗ ಮೂಗ್ ತೋರ್ಸಿನತ್ತಲ್ಲೋ ನೀನ.
ಆಕಿ ಗಂಡ ನಿನ್ ಮ್ಯಾಗ ಕಣ್ಣಿಟ್ ಕೂತಾನ, ಹೊತ್ತು ನೋಡಿ ಹೊಡೆದಂದ್ರ ಅವಾಗ ಗೊತ್ತಾಕತಿ ನಿನಗ.
ಏನ್ ಮಾತಾಡ್ತೀವಿ ನೀನು? ಅವ್ಯಾಕ ನನ್ ಮ್ಯಾಗ ಕೈ ಮಾಡ್ತಾನ? ಆಕಿ ಗಂಗವ್ವನ ನನ್ನ ಕಡೆ ಇರುವಾಗ ಗಂಗವ್ವ ನನ್ನ ಬಾರಾನ್ ಬಾರಿಕಲ್ಲ ನೋಡ್ಕೊತ ಬಂದಾಳ. ಇದೇ ಅನ್ನಕ್ ಹೋಗ್ಬೇಡ ಇಲ್ಲಿ, ನಿಮ್ಮಂತವರಿಂದ ಜಗಳ ಹತ್ತೈತಿ.
ನಮ್ಮಂತವ್ರಿಂದ ನಿನಗೆ ಜಗಳ ಹತ್ತಿಲ್ಲ, ನಮ್ಮಂತವ್ರಿಂದ ನಿನ್ನ ಜೀವ ಉಳ್ದೈತೆ ತಿಳ್ಕೊಂಡ್ಬಿಡು.
ಎಷ್ಟ್ ಜೀವ ಉಳ್ಸಿರ್ ಗೊತ್ತೈತಿಪ್ಪ? ಏನ್ ಮಾಡ್ಬಾರ್ದು ಮಾಡಿರಿ? ನನ್ನ ಹೆಂಡತಿ ಮುಂದ್ ಮನ್ಯಾಗ ಒಂಥರ ಹೇಳುದು, ಇಲ್ಲೊಂಥರ ಹೇಳುದು. ಜೀವ ಉಳ್ಸೋದು ಇರ್ಲಿ, ಮರ್ಯಾದೆ ಅನ್ನೋದು ಎಲ್ಲಿ ಉಳ್ಸಿರಿ?
ಮರ್ಯಾದೆ ಉಳಿ ಅಂತ ದಗದ ಮಾಡಿದ್ರಲ್ಲ ನೋಡು, ನಿನ್ ಮರ್ಯಾದೆ ಉಳಿದು ಬಂಗಾರ ಅಂತ ಹೆಂಡತಿ ಅದಾಳ. ಆ ಹೆಂಡತಿ ತಂಗಿ ಜೀವನ ಸುತ್ತಿಗೆ ಹಾಳು ಮಾಡಿಟ್ಟಿ.
ನಮ್ರಕ್ಕೂ ಏನಾರ ನಿಮ್ ಮುಂದ್ ಬಂದ ಅಂದ್ಲೇನ? ಇಲ್ಲ ನಾನು ಹೆಂಡ್ತಿ ಬಂದ ಅಂದ್ಲ? ನಮ್ಮ ಮನಿ ವಿಚಾರ ನಾವ್ ಹೆಂಗ್ ನೋಡ್ಕೋಬೇಕು ಹಂಗ್ ನೋಡ್ಕೊಳಕತ್ತೀವಿ. ಅದು ನಮ್ಮ ನಮಗ್ ಬಿಟ್ಟಿದ್ದ. ಗಂಗವ್ವ ನನಗ್ ಬೇಕಾದಕಿನೋದ, ಆಕಿ ಒಂದ್ ದಿವ್ಸ ತರ್ದ್ ಕುಂದ್ರಂದಿಲ್ಲ. ನಿಮ್ಮಂತವ್ರಿಂದ ಇವತ್ತು ಸಿಟಕ್ ಸಿಟಕ್ ಮಾಡಕತ್ತಾಳ.
ಹೆಣ್ಣಾಗಿ ಹೋಗ್ಬೇಕು ಬಂದಾಳಿಲ್ಲ, ಅಟ್ಟು ಮೀರಿ ನಿನಗೆ ಮತ್ತ ಆ ಹೆಣ್ಣ ಈ ಹೆಣ್ಣ ಬೇಕಂದ್ರ ಹಾದಿ ಹೆಣಾಗಿ ಹೊಕ್ಕಿ ನೋಡ.
ಏನು ಮದುವಿಲ್ಲ ಮಕ್ಕಳಿಲ್ಲ, ನಮಗ್ ಬುದ್ಧಿ ಮಾತು ಹೇಳಕ್ ಬರತ್ತ. ಅದೇನ ಗಂಗವ್ಗ ಯಾರು ತಲೆ ತುಂಬ್ಯಾರ? ಪಟ್ನ ಎಲ್ಲಾರ ಮುಂದ್ ಸುದ್ದಿ ಹೋಗತ್ತದ್ಲ. ಏನೇ ಕಾಲ್ಯಾಕಪ್ಪ, ಸುಮ್ ಹೊಲಕ್ರ ಹೋದ.
ಕೊಡ್ಲಿಲಿ ಕತ್ತರಿಸಿ ಬಿಡ್ತೀನಿ ಯಾರ ಅವನು ಇವತ್ತ. ಹುಡ್ಡಿಕ್ಯಾಡಿ ಹೊಡಿತೀನಿ, ಹುಡ್ಡಿಕ್ಯಾಡಿ ಬ್ಯಾಕದವ್ರು ಬರ್ಲಿ ಬಟ್ರ ಕೇಳವತ್ತ. ತಿರ್ಗಾಡಿ ಹೊಡಿತೀನಿ, ತಿರ್ಗಾಡಿ ಕೊಡ್ಲಿ ತುಂಬ ರಕ್ತ ಹರಿಬೇಕ. ಎಷ್ಟು ಹೊಟ್ಟೆ ಹುರಿದಿರ್ಕಿಲ್ಲ ನನಗ.
ಏನ್ ಮಾಡಾಕತ್ತೀರ ನೀರಿನ ಮೇಲೆ ಕೂತ?
ನೋಡಿದ್ರೆ ಗೊತ್ತಾಗಲ್ಲನ, ಕೊಡ್ಲಿ ಮೈಸಾಕತ್ತೀನಿ.
ಇಟ್ಟಾಗ ಸಿಟ್ ಇಟ್ಕೊಂಡಿರಿ ಯಾರ ಕಡೆಯವ್ರಿಗಂತಲೇ ಕೊಡ್ಲಿ ಮಸದ್ ಏನ್ ಮಾಡೋರದಿರಿ?
ಆ ಶಾರವಣ ಗಂಡದಲ್ಲ ನನ್ನ ಕೈಗೆ ಹೋಗ್ಬೇಕವ.
ಏ ಮಾರೇ, ಏನಾರ ಮಾಡ್ಕೊಂಡ್ ಕೂತಿ ಎದ್ ಬಾಯ್ ಕಾಡಿ.
ಎಷ್ಟ್ ಹೇಳಿದ್ರು ಕೇಳಲ್ಲ ಮಿಕ್ಕಿದ ಕಿದ ದಾಂಡಿಗೆ ಅನ್ನೋದು.
ರೀ, ನಮ್ ಪೂರ್ತಕ್ ನಾವ್ ಇರೋಣತ್ತ ಊರು ಸಾಬ್ರಿ ನಮ್ಗ್ಯಾಕ?
ಏಯ್, ನೀನು ಪೂರ್ತಿ ಕಣ್ಣು ಇದ್ದೆ ಅಂದ್ರ ಈ ಸೀಟ್ ಬರ್ತಿದ್ದಿಲ್ಲ ನನಗ. ಮೊದಲ ನೀನು ಕಡಿಬೇಕ.
ಏನ್ ಕೇಳ್ಯಾರ ಮಾತಾಡ್ತಿರ್ಲ ಬಿಡ್ರಿ ಅದನ್ನ. ಈಗ ನಮ್ ಪೂರ್ತಕ್ ನಾವ್ ಅದೀವಿ ಇಲ್ಲ.
ಆ ಮಗನ ಕಡಿತನ, ನಾನ್ ನಿನ್ನ ಸುದ್ದಿರ್ದಾಗಲ್ಲ.
ರೀ ರೀ ಅಕ್ಕ, ಸ್ವಲ್ಪ ಬಾಯಿಲಿ.
ಯಾಕಾಗಂಗ ಏನಾತ?
ಸ್ವಲ್ಪ ದಗದೈತಿ ಬಾ ಅಕ್ಕ ಲಗುನ.
ಅಯ್ಯವ್ವ, ಉಳ್ಳಾಗಡ್ಡೆ ಕಸ ತುಂಬೈತಿ. ಯಾಕ ಏನಾತ?
ನನ್ ಗಂಡ ಎಂದು ಸಿಟ್ ಮಾಡ್ಕೊಳರವ ಇವತ್ ಸಿಟ್ ಮಾಡ್ಕೊಂಡು ಅವ್ರನ್ನ ಕಡಿತೀನಿ ತಂದ್ ಹೋಗ್ಯಾನ.
ಗಂಗವ್ವ, ಇದೇನ್ ಹೇಳಾಕತ್ತಿ ನೀನ್? ಸಿಟ್ ನೆಲದಾಗ ಏನ್ರ ಮಾಡ್ಯಾನ? ಯಾಕಡ್ರ ಹೋಗ್ಯಾನವ?
ನಿನ್ ಗಂಡನ ಹುಡ್ಕಾಡ್ಕೊತ ಹೋಗ್ಯಾನ, ನೀನ ಹೋಗ್ ಸ್ವಲ್ಪ ಮುಂದ.
ಎಷ್ಟ್ ಹೇಳಿದ್ರು ನೀನು ಕೇಳಿಲ್ಲ, ಅವನು ಕೇಳಿಲ್ಲ. ಈಗ ನೋಡು ನಮ್ ಕುತ್ತಿಗ್ ತಂದಿಟ್ರಿ.
ನಾನು ಹೆಂಡತಿ ಜೋಡಿ ಸರ್ಸಾಡ ಮುಂದಾಗ ಎಲ್ಲಿ ಹೋಯ್ತಿ ಅಂಜಿಕ್ ನಿನಗ?
ಏ ಏ ಸಿದ್ದು, ಏನು ನೀನು ಹುಡುಗಾಟ ಯಾಕೆ ತಿಳಿಯಲ್ಲ? ಎಟ್ ಸಿಟಿಗೆ ನನ್ ಮಾತ್ರ ಕೇಳ, ಯಾಕೆ ಏನ್ರ ಮಾಡಿಟ್ ಬಿಡು. ಏ ಮರ, ಇನ್ನೊಮ್ಮೆ ಅಂತದೇನೋ ಆಗುದಿಲ್ಲ, ಬಿಟ್ಟು ಬಿಡು. ಆ ಏನು ಏನೋ ಜೀವನ ಬಿಡು ನೀನು, ಬಿಡು.
ಇನ್ನೊಂದ್ ನಿಂದ ಆಗಲ್ಲ ಅಂತಿ? ಇವತ್ ನಿನ್ನ ಮುಗ್ಸಾಗ ಬಂದೇನ.
ಏ ಸಿದ್ದು ಸಿದ್ದು, ಇನ್ನೊಮ್ಮೆ ಇನ್ನೊಮ್ಮೆ ಗಂಗೋನ್ ಸಂಚಾರಕ್ಕೆ ಹೋಗುದಿಲ್ಲ, ಬಿಟ್ಟು ಬಿಡು ಮರ, ಬಿಡು. ಇನ್ನೊಮ್ಮೆ ಇನ್ನೊಮ್ಮೆ ಏನು ಮಾಡುದಿಲ್ಲ ಮರ, ಬಿಟ್ಟು ಬಿಡು. ನನ್ನ ಮಾತು ಕೇಳು, ನನ್ನ ಮಾತು ಕೇಳು.
ಬಿಡದಿಲ್ಲ ನೀವತ್ತ ನಿಂದು ನನ್ನ ಕೈಗೆ ತುಂಬಂದ ನಿಂದ.
ಏ ಸಿದ್ದು, ಏ ಸಿದ್ದು, ಏನ್ ಮಾಡಕತ್ತಿಯಪ್ಪ? ಕೈ ಮುಗಿತೀನಿ, ಬಿಡಪ್ಪ ಸಿದ್ದು.
ಏ ಸುಮ್ಕಂದ್ರ,
ಸಿದ್ದು ಬಿಡು,
ಏ ಸುಮ್ಕಂದ್ರೆ
ಬಿಡು ಸರ್.
ಬಿಡು ಸಿದ್ದು.
ಅವನ ಸಂಸಾರ ಹಾಳು ಮಾಡಿ ನೀವ.
ಏ ಚಕ್ಕುರ.
ಸಿದ್ದು.
ನಿನ್ ಹೆಂಡತಿ ಬಂದ್ಲತ್ತೆ ಉಳಿದ ಮಗ ನೀವತ್ತ, ಇಲ್ಲ ಅಂದ್ರ ಸಣ್ಣ ಕರ್ದ ಬಿಡ್ತಿದ್ದೆ ನಿನ್ನ.
ರೀ ಇರ್ಲಿ ಬಿಡ್ರಿ, ಜೀವಕ್ಕೆ ಏನ್ರ ಹೆಚ್ಚು ಕಡಿಮೆ ಆಗಿತ್ತು. ಯಪ್ಪ, ನಿನ್ನ ಕೈ ಮುಗಿತೀನಿ, ನನ್ ಗಂಡಗೆ ಏನು ಮಾಡಕ್ ಹೋಗ್ಬೇಡ, ಬಿಟ್ಬಿಡ ಅವನ, ಬಿಟ್ಬಿಡ ಅವನ.
ನೀ ಬಾಯಿ ಮಾತ್ಲಿ ಹೇಳ್ದಿ ಅವ ತಿಳ್ಕೊಂಡ ಚಲೋ, ಇಲ್ಲ ಅಂದ್ರ ಹೊತ್ತ ಹೊಂಡದ್ರಾಗ ಮತ್ತೆ ಇಕ್ಕರ್ಸ್ನವನ.
ಬ್ಯಾಡ್ ಬೇಡ ಅಂದ್ರೆ ನನ್ನ ಮಾತೇ ಕೇಳಂಗಿಲ್ಲ, ಜೀವಕ್ಕೆ ಏನ್ರ ಮಾಡಿದ್ರೆ.
ಲೇ ನಿನಗೂ ಹೇಳ್ತ ನಿನ್ನ, ಅವ ಮನಿ ತಕ ಬಂದಾಗ ನೀ ಏನಾರ ನಾಟಕ ಮಾಡ್ದಿ ನಿನ್ನೂ ಉಳ್ಸಂಗಿಲ್ಲ.
ಸಿದ್ದು, ನಂದ ಜೋಲಾಗೈತಿ, ಕರ್ಕೊಂಡು ಹೋಗಂಬ್ರೆ ಸವಾಸ್ಕ ಬರುದಿಲ್ಲ.
ಯಪ್ಪ ಸಿದ್ದು, ಮಂದಿ ಕುಡಿದ್ಕ ಹೋಗ್ಯಪ್ಪ. ಗಂಗವ್ವ ಕರ್ಕೊಂಡು ನಿನ್ ಗಂಡನ ಹೋಗು.
ಬಂದು ಚಲೋ ಮಾಡಿದೆ, ಹಿಂದಿಂದ ಬಂದು ಕುತ್ತಿಗೆಗೆ ಹೊಡಿತಿದ್ದಿಲ್ಲ.
ಬಾ ಮನೆಗೆ ಹೋಗೋಣ ಬಾ.
ನಡಿ ಹೋದಿಲ್ಲ.
ಇನ್ ಮುಂದ ಸುದ್ದಿರು, ನಾವು ಒಬ್ಬೊಬ್ರು ಅಡ್ಡಾಡ್ತಿರ್ತೀವಿ. ಏನ್ರ ಹೆಚ್ಚು ಕಮ್ಮಿ ಆಗಿದ್ರೆ ಯಾರ್ ಗತಿ?
ಅಲ್ಲೇ ಸಿದ್ಧ ಇಟ್ಟು ಬೇಪನಕ ನನಗೇನು ಗೊತ್ತ, ಭಾಳ ಬೇಪಂದನಪ್ಪ ಮನುಷ್ಯ. ಚಲೋ ಮಾಡಿದೆ ಬಂದ.